ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ನಾನು ಪ್ರೊಫೆಸರ್ PM Chougala. ಇವತ್ತಿನ ಎಪಿಸೋಡ್ನಲ್ಲಿ ನಾವು ಚರ್ಚೆ ಮಾಡ್ತಕ್ಕಂಥ ಒಂದು ವಿಷಯ ಸಾರ್ವಜನಿಕ ಅರ್ಥಶಾಸ್ತ್ರ DSC 9. Dear student friends, in this episode I am going to discuss on Public Economics DSC 9, which is offered for BA 5th semester. Chapter wise important questions, ಅಧ್ಯಾಯವಾರು ಮಹತ್ವದ ಪ್ರಶ್ನೆಗಳನ್ನು ನಾವಿವತ್ತು ಚರ್ಚೆ ಮಾಡೋಣ. ಆತ್ಮೀಯರೇ, ಈ ಪ್ರಶ್ನೆಗಳನ್ನು ಕೊಡಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ, ವಿದ್ಯಾರ್ಥಿಗಳ ಮನಸ್ಸಿನಿಂದ ಒಂದು ಕನ್ಫ್ಯೂಷನ್ ಅಥವಾ ಗೊಂದಲ ಏನಿರ್ತದನೋ, ಚಾಪ್ಟರ್ ಆಗಿರಬಹುದು, ಚಾಪ್ಟರ್ನಲ್ಲಿ ಬರ್ಬೋದಾಗಿರ್ತಕ್ಕಂತಹ ಒಂದು ಥರಥರನಾಗಿರ್ತಕ್ಕಂಥ ಪ್ರಶ್ನೆಗಳಾಗಿರ್ಬೋದು, that to be removed and then to prepare the students for better upcoming examination and to understand the and remember the content whatever they read and practice, okay, and to understand the mistakes may happen in the upcoming examination, okay, and to gain the good marks with knowledge, okay. ಈ ಎಲ್ಲ ಒಂದು ಉದ್ದೇಶಗಳೊಂದಿಗೆ ಮಹತ್ವದ ಪ್ರಶ್ನೆಗಳನ್ನು ಅಥವಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನು ನಿಮ್ಮ ಮುಂದೆ ಪರಿಚಯ ಮಾಡ್ತಾ ಇದ್ದೀನಿ. ಭಾಳಷ್ಟು ಜನ ವಿದ್ಯಾರ್ಥಿಗಳು ಕಮೆಂಟ್ ಮಾಡಿದ್ದೀರಿ, ವಾಟ್ಸಪ್ ಮೆಸೇಜ್ ಕೂಡ ಮಾಡಿದ್ದೀರಿ, ಆಮೇಲೆ ಇಮೇಲ್ ಕೂಡ ಮಾಡಿದ್ದೀರಿ. ನಿಮ್ಮೆಲ್ಲರೂ ಕೂಡ ಧನ್ಯವಾದಗಳು. ಸ್ವಲ್ಪ ಕೆಲಸದ ಒಂದು ಒತ್ತಡದಿಂದಾಗಿ ಸ್ವಲ್ಪ ವಿಳಂಬ ಆಯಿತು, ಅದಕ್ಕಾಗಿ ವಿಷಾದಿಸುತ್ತೇನೆ. ಸೊ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಪ್ರಾರಂಭದಲ್ಲಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಪ್ಪ ಅಂತಂದರೆ, ಭಾಳಷ್ಟು ಜನ ವಿದ್ಯಾರ್ಥಿಗಳು ನೋಡ್ತಾ ಇದ್ದೀರಿ, ಬಟ್ ಸಬ್ಸ್ಕ್ರೈಬ್ ಕಡಿಮೆ ಆಗಿದೆ. ಸೊ ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಳಿ, ಅದು ಕೂಡ ಫ್ರೀ ಆಗಿರ್ತಕ್ಕಂಥದ್ದು, ಪದೇ ಪದೇ ಹೇಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಮಹತ್ವದ ವಿಡಿಯೋವನ್ನು ನಿಮ್ಮೆಲ್ಲ ವಿದ್ಯಾರ್ಥಿ ಮಿತ್ರರಿಗೆ ಶೇರ್ ಮಾಡಿ ಎಂದು ಹೇಳುತ್ತಾ, ಸಾಕಷ್ಟು ಸಮಯವನ್ನು ತೆಗೆದುಕೊಂಡು ಮಹತ್ವದ ಪ್ರಶ್ನೆಗಳಾಗಿರ್ತಕ್ಕಂತಹ ಒಂದು ಅಂಕದ ಪ್ರಶ್ನೆಗಳನ್ನು and 5 marks questions and also 10 marks question have been composed, okay. So ಅದಕ್ಕಾಗಿ ಈ ಒಂದು ನನ್ನ ಸಮಯ ನಿಮಗಾಗಿ ಒಂದು ಕಾಣಿಕೆ ರೂಪದಲ್ಲಿ ನಿಮ್ಗೆ ಕೊಡ್ತಾ ಇದ್ದೀನಿ. ಸೊ ಅದಕ್ಕಾಗಿ ಏನಪ್ಪ ಅಂತಂದರೆ, ನೀವು ಕೂಡ ಇದರ ಸದುಪಯೋಗವನ್ನು ಪಡಿಸ್ಕೊಳ್ತೀರಿ ಅನ್ನುವಂಥ ವಿಷಯವನ್ನು ವ್ಯಕ್ತಪಡಿಸುತ್ತಾ let start the discussion, okay friends. Here first of all I were covered 1 marks questions from all the 4 chapters, okay. 4 ಅಧ್ಯಾಯಗಳಿಂದ ಒಂದು ಅಂಕದ ಪ್ರಶ್ನೆಗಳನ್ನು ಮೊದಲಿಗೆ ನೋಡೋಣ, ಆಮೇಲೆ 5 ಅಂಕ, ಆಮೇಲೆ 10 ಅಂಕಗಳನ್ನು ನೋಡೋಣ, okay. So chapter number 1, 1 marks question. First one is ಸಾರ್ವಜನಿಕ ಹಣಕಾಸು ಎಂದರೇನು? What is public finance? Then ಸಾರ್ವಜನಿಕ ಹಣಕಾಸನ್ನು ವ್ಯಾಖ್ಯಾನಿಸಿ, Define public finance.
ಇಲ್ಲಿ ಯಾವುದಾದ್ರೂ ಅರ್ಥಶಾಸ್ತ್ರಜ್ಞರು ನೀಡಿರ್ತಕ್ಕಂತಹ ವ್ಯಾಖ್ಯೆಯನ್ನು ನೀಡ್ತಕ್ಕಂಥದ್ದು. ಓಕೆ, then ಸಾರ್ವಜನಿಕ ಸರಕು ಎಂದರೇನು? What is public good? Then ಸಾರ್ವಜನಿಕ ಸರಕಿಗೆ ಯಾವುದಾದರೂ ಒಂದು ಉದಾಹರಣೆ ನೀಡಿ. Give any example for public good. Okay, yes. Next, ಖಾಸಗಿ ಸರಕು ಎಂದರೇನು? What is private good? And ಸಮಾಜದ ಪರಮಹಿತ ತತ್ವವನ್ನು ಯಾರು ನೀಡಿದ್ದಾರೆ? Who propounded theory of maximum social advantage? Yes. And seventh one is ಸಮಾಜದ ಪರಮಹಿತ ಸಿದ್ಧಾಂತದ ತಿರುಳೇನು? Mention the gist of the principle of maximum social advantage or welfare. Okay, and eighth one is ಮಾರುಕಟ್ಟೆ ವೈಫಲ್ಯ ಎಂದರೇನು? What is market failure? Okay, then chapter number 2, 1 marks questions. Question number 9, ಸಾರ್ವಜನಿಕ ವರಮಾನದ ಅರ್ಥ ನೀಡಿರಿ. Give the meaning of public revenue. Question number 10, ಸಾರ್ವಜನಿಕ ವಲಯದ ವರಮಾನದ ಯಾವುದಾದರೂ ಎರಡು ಮೂಲಗಳನ್ನು ತಿಳಿಸಿರಿ. Yes, give any two revenue sources of public sector. Yes. Question number 11, ತೆರಿಗೆ ಎಂದರೇನು? What is tax? Okay, and ತೆರಿಗೆಯ ವರ್ಗಾವಣೆ ಎಂದರೇನು? What is transfer of tax? Okay, ಪ್ರತ್ಯಕ್ಷ ತೆರಿಗೆ ಎಂದರೇನು? What is direct tax? ಪರೋಕ್ಷ ತೆರಿಗೆಯ ಅರ್ಥ ನೀಡಿ. Give the meaning of indirect tax. Okay, and ಪ್ರಸ್ತುತ ಹಣಕಾಸು ಸಚಿವರು ಯಾರಾಗಿದ್ದಾರೆ? ಭಾರತದ ಪ್ರಸ್ತುತ ಹಣಕಾಸು ಸಚಿವರು ಯಾರು ಅನ್ನುವಂಥದ್ದು. Who is the present finance minister of India? Yes. ಆದರ್ಶ ತೆರಿಗೆಯ ಪದ್ಧತಿಯ ಯಾವುದಾದರೂ ಎರಡು ಲಕ್ಷಣಗಳನ್ನು ತಿಳಿಸಿರಿ. State any two features of public taxation system. Okay, question number 17th one, ತೆರಿಗೆ ಭಾರದ ಅರ್ಥ ನೀಡಿರಿ. Give the meaning of burden of tax. And 18th one, ಪ್ರತ್ಯಕ್ಷ ತೆರಿಗೆ ಎಂದರೇನು? What is direct tax? 19th one, ಪರೋಕ್ಷ ತೆರಿಗೆಯ ಅರ್ಥ ನೀಡಿರಿ. Give the meaning of indirect tax. And ಪ್ರತಿಗಾಮಿ ತೆರಿಗೆ ಎಂದರೇನು? What is regressive tax? Question number 21st, ಪ್ರಮಾಣಾನುಗಾಮಿ ತೆರಿಗೆ ಎಂದರೇನು? What is proportional tax? Question number 22nd is ತೆರಿಗೆಯ ಸಾಮರ್ಥ್ಯ ಎಂದರೇನು? Yes, what is taxable capacity? And ತೆರಿಗೆಯ ವರ್ಗಾವಣೆ ಎಂದರೇನು? What is transfer of tax? ಈಗಾಗಲೇ ಬಂದಿದೆ, ಅದು ಇರಲಿ.
Question number 24, ಸಾರ್ವಜನಿಕ ವೆಚ್ಚದ ಅರ್ಥ ನೀಡಿರಿ. Give the meaning of public expenditure. And 25th one, ಸಾರ್ವಜನಿಕ ವೆಚ್ಚದ ಯಾವುದಾದರೂ ಎರಡು ತತ್ವಗಳನ್ನು ತಿಳಿಸಿರಿ. State any two canons of taxation. And ಸಾರ್ವಜನಿಕ ವೆಚ್ಚದ ಹೆಚ್ಚಳಕ್ಕೆ ಯಾವುದಾದರೂ ಎರಡು ಕಾರಣಗಳನ್ನು ತಿಳಿಸಿರಿ. State any two causes for increase in public expenditure. Then chapter number 3, 1 marks questions. Question number 27th, ಸಾರ್ವಜನಿಕ ಸಾಲದ ಅರ್ಥ ನೀಡಿರಿ. Give the meaning of internal public debt. Yes, ಇಲ್ಲಿ ಸ್ವಲ್ಪ ಚೇಂಜಸ್ ಆಗಿದೆ. ಇದು give the meaning of public debt ಅಂಥೇಳಿ ಇಷ್ಟೇ ಆಗಬೇಕಾಗಿತ್ತು, ಇಂಟರ್ನಲ್ ಅಂಥೇಳಿ ಬಂದಿದೆ. ಸೊ ಇಲ್ಲಿ ಕೆಳಗಡೆ ಇದೆ ಅದು. ಆಂತರಿಕ ಸಾಲದ ಅಥವಾ ಆಂತರಿಕ ಸಾರ್ವಜನಿಕ ಸಾಲದ ಅರ್ಥ ನೀಡಿರಿ. Okay, give the meaning of public, ಹಾಂ ಇಲ್ಲಿ ಇದೆ ನೋಡಿ, give the meaning of internal public debt. ಇದು ಇಲ್ಲಿ ಬರಬೇಕು, ಇದು ಇಲ್ಲಿ ಹೋಗಬೇಕು. Okay, yes, make it correction. And then 29th one is ಬಾಹ್ಯ ಸಾರ್ವಜನಿಕ ಸಾಲದ ಅರ್ಥ ನೀಡಿರಿ. Give the meaning of external public debt. Yes, question number 30th, ಉತ್ಪಾದಕ ಸಾಲದ ಅರ್ಥ ನೀಡಿರಿ. Give the meaning of productive debt. Okay, yes. Then question number 31st is ಸಾರ್ವಜನಿಕ ಸಾಲ ಹೆಚ್ಚಲು ಯಾವುದಾದರೂ ಎರಡು ಕಾರಣಗಳನ್ನು ತಿಳಿಸಿರಿ. State any two causes for increase in public debt. Okay, ನೀವು ಇಲ್ಲಿ ಕೇಳ್ಬೋದು, ಸರ್ ಇಲ್ಲಿ ಒಂದೇ ಅಂಕ ಕೊಡ್ತಾ ಇದ್ದಾರೆ ಮತ್ತು ಎರಡು ಎರಡು ಕಾರಣಗಳನ್ನು ಯಾಕೆ ಕೊಡಬೇಕು ಅಂಥೇಳಿ. ಓಕೆ, ಸೊ ಸಾಕಷ್ಟು ಈಸಿಯಾಗಿರ್ತಕ್ಕಂಥ ಪ್ರಶ್ನೆ ಇದೆ. ಹೀಗಾಗಿ ಏನಪ್ಪ ಅಂತಂದರೆ ಎರಡು ಕಾರಣಗಳನ್ನು ತಿಳಿಸ್ತಕ್ಕಂಥದ್ದು. Then question number 32nd is ಋಣ ವಿಮೋಚನಾ ನಿಧಿ ಎಂದರೇನು? Okay, what is debt cancellation fund? Then question number 33, ಸಾರ್ವಜನಿಕ ಸಾಲ ಪಾವತಿಯ ಯಾವುದಾದರೂ ಎರಡು ವಿಧಾನಗಳನ್ನು ತಿಳಿಸಿರಿ. State any two methods of repayment of public debt. Yes, then next is chapter number 4, 1 marks questions. Question number 34, ಮುಂಗಡ ಪತ್ರದ ಅರ್ಥ ನೀಡಿರಿ. Give the meaning of budget. And question number 35, ಹೆಚ್ಚುವರಿ ಮುಂಗಡ ಪತ್ರ ಎಂದರೇನು? What is surplus budget? Yes, question number 36 is ಕೊರತೆ ಮುಂಗಡ ಪತ್ರದ ಅರ್ಥ ನೀಡಿರಿ. Give the meaning of deficit budget. Question number 37 is ಕಂದಾಯ ಕೊರತೆಯನ್ನು ಕಂಡುಹಿಡಿಯಲು ಸೂತ್ರ ಬಳಸಿರಿ ಅಥವಾ ತಿಳಿಸಿರಿ.
Write the equation for to find the revenue deficit. Question number 38 is ಕೋಶೀಯ ಕೊರತೆಯನ್ನು ಕಂಡುಹಿಡಿಯಲು ಸೂತ್ರ ತಿಳಿಸಿರಿ. State the equation for to find fiscal deficit. And question number 39 is ಕೋಶೀಯ ನೀತಿಯ ಅರ್ಥ ನೀಡಿರಿ. Give the meaning of fiscal policy. Then question number 40, that is ಅಂತಾರಾಷ್ಟ್ರೀಯ ಸಾಲದ ಅರ್ಥ ನೀಡಿರಿ. What is external debt? Okay friends, these are the some important 1 marks questions, and we will begin 5 marks questions, chapter number 1. Okay, so question number 1, that is ಸಾರ್ವಜನಿಕ ಹಣಕಾಸಿನ ವ್ಯಾಪ್ತಿಯನ್ನು ಕುರಿತು ಟಿಪ್ಪಣಿ ಬರೆಯಿರಿ. Write a note on scope of public finance. Question number 2 is ಸಾರ್ವಜನಿಕ ಮತ್ತು ಖಾಸಗಿ ಹಣಕಾಸುಗಳ ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿರಿ. State the difference between public and private finance. Question number 3 is ಸಾರ್ವಜನಿಕ ಸರಕುಗಳನ್ನು ಕುರಿತು ಒಂದು ಟಿಪ್ಪಣಿ ಬರೆಯಿರಿ. Write a note on public goods. Then question number 4 is ಮಾರುಕಟ್ಟೆ ವೈಫಲ್ಯ ಕುರಿತು ಒಂದು ಟಿಪ್ಪಣಿ ಬರೆಯಿರಿ. Write a note on market failure. Okay, and chapter number 2, 5 marks questions. Question number 5, ಸಾರ್ವಜನಿಕ ವರಮಾನದ ಮೂಲಗಳನ್ನು ತಿಳಿಸಿರಿ. State the sources of public debt. And question number 6 is Adam Smith ಅವರ ತೆರಿಗೆ ನಿಯಮಗಳನ್ನು ಬರೆಯಿರಿ. Write the canons of stated by Adam Smith. Okay, question number 7 is ಆದರ್ಶ ತೆರಿಗೆ ಪದ್ಧತಿಯ ಲಕ್ಷಣಗಳನ್ನು ತಿಳಿಸಿರಿ. State the features of good taxation system. Yes, and question number 8 is ಪ್ರತ್ಯಕ್ಷ ತೆರಿಗೆ ಪದ್ಧತಿಯ ಗುಣಗಳನ್ನು ತಿಳಿಸಿರಿ. State the merits and merits of direct taxation system or tax system. Ninth one is ಪರೋಕ್ಷ ತೆರಿಗೆ ಪದ್ಧತಿಯ ಗುಣಗಳನ್ನು ತಿಳಿಸಿರಿ. State the merits of direct tax system. Yes, and question number 10 is ಪ್ರಮಾಣಾನುಗಾಮಿ ತೆರಿಗೆ ಪದ್ಧತಿಯ ಗುಣದೋಷಗಳನ್ನು ಚರ್ಚಿಸಿರಿ. State the merits and demerits of proportional taxation system. Question number 11th is ತೆರಿಗೆ ಸಾಮರ್ಥ್ಯದ ಅರ್ಥ ನೀಡಿ. ತೆರಿಗೆ ಸಾಮರ್ಥ್ಯವನ್ನು ನಿರ್ಧರಿಸುವ ಅಂಶಗಳನ್ನು ತಿಳಿಸಿರಿ. Give the meaning of taxable capacity. State the determinant factors of taxable capacity. Yes, question number 12. ಸಾರ್ವಜನಿಕ ವೆಚ್ಚ ಎಂದರೇನು? ಸಾರ್ವಜನಿಕ ವೆಚ್ಚದ ಪ್ರಕಾರಗಳನ್ನು ವಿವರಿಸಿರಿ. What is public expenditure? Explain about types of public expenditure. And then question number 13th one, ಸಾರ್ವಜನಿಕ ವೆಚ್ಚದ ತತ್ವಗಳನ್ನು ಕುರಿತು ಒಂದು ಟಿಪ್ಪಣಿ ಬರೆಯಿರಿ. Yes, write a note on principles of public expenditure. Okay, And then question number 14th one, ಉತ್ಪಾದನೆ ಮೇಲೆ ಮತ್ತು ವಿತರಣೆ ಮೇಲೆ ಸಾರ್ವಜನಿಕ ವೆಚ್ಚದ ಪರಿಣಾಮಗಳನ್ನು ವಿವರಿಸಿರಿ ಅಂಥೇಳಿ. Explain about the effects of taxation on production and distribution. Yes, and 15th one, Weismann Peacock ಅವರ ಸಾರ್ವಜನಿಕ ವೆಚ್ಚದ ಪರಿಭಾವನೆಯನ್ನು ಕುರಿತು ಒಂದು ಟಿಪ್ಪಣಿ ಬರೆಯಿರಿ. Write a note on Weismann Peacock's hypothesis. Okay, and then chapter number 3, 5 marks questions. Question number 16, ಸಾರ್ವಜನಿಕ ಸಾಲದ ಉದ್ದೇಶಗಳನ್ನು ತಿಳಿಸಿರಿ. State the objectives of public debt. And 17th one, ಸಾರ್ವಜನಿಕ ಸಾಲದ ಮರುಪಾವತಿ ವಿಧಾನಗಳನ್ನು ಪರಿಶೀಲಿಸಿರಿ. Examine the methods of repayment of public debt. Okay, question number 18th one, ಸಾರ್ವಜನಿಕ ಸಾಲದ ಕುರಿತು ಕೇನ್ಸ್ ಅವರ ಅಭಿಪ್ರಾಯ ತಿಳಿಸಿರಿ. State the Keynes view on public debt. Okay, then chapter number 4, 5 marks questions. Question number 19, ಮುಂಗಡ ಪತ್ರದ ಅರ್ಥ ನೀಡಿ, ಮುಂಗಡ ಪತ್ರದ ಪ್ರಕಾರಗಳನ್ನು ತಿಳಿಸಿರಿ. Give the meaning of budget and state the types of budget. Okay, question number 20, ರಾಜ್ಯಕೋಶ ನೀತಿಯನ್ನು ವಿವರಿಸಿರಿ. Explain the fiscal policy. Question number 21st is, ಕೊರತೆ ಧನ ವಿನಿಯೋಗ ಎಂದರೇನು? ಕೊರತೆ ಧನ ವಿನಿಯೋಗದ ದೋಷಗಳನ್ನು ವಿವರಿಸಿರಿ. What is deficit finance? Explain defects of deficit finance. Okay, yes, then chapter number 1 and 10 marks questions. Okay, number 1 is, ಸಮಾಜದ ಪರಮಹಿತ ತತ್ವವನ್ನು ವಿಮರ್ಶಾತ್ಮಕವಾಗಿ ಪರಾಮರ್ಶಿಸಿರಿ. Critically examine the principles of maximum social welfare or advantage. Then number 2 is, ಸಾರ್ವಜನಿಕ ಸರಕು ಮತ್ತು ಖಾಸಗಿ ಸರಕುಗಳ ಕುರಿತು ಒಂದು ಟಿಪ್ಪಣಿ ಬರೆಯಿರಿ. Write a note on public good and private good. Yes, next is chapter number 2, 10 marks questions. Question number 3, ಸಾರ್ವಜನಿಕ ವರಮಾನದ ಮೂಲಗಳನ್ನು ವಿವರಿಸಿರಿ. Explain the sources of public revenue. Okay, then 4 is, ತೆರಿಗೆ ನಿಯಮಗಳನ್ನು ಕುರಿತು ಒಂದು ಸಮಗ್ರ ಟಿಪ್ಪಣಿ ಬರೆಯಿರಿ. Write a detailed note on canons of taxation. Okay, then fifth one is, ಆದರ್ಶ ತೆರಿಗೆ ಪದ್ಧತಿಯ ಲಕ್ಷಣಗಳನ್ನು ವಿವರಿಸಿರಿ. Explain the characteristics of good taxation system. Question number 6 one is, ಪ್ರತ್ಯಕ್ಷ ತೆರಿಗೆ ಪದ್ಧತಿಯ ಗುಣದೋಷಗಳನ್ನು ವಿವರಿಸಿರಿ. Explain the merits and demerits of direct taxation system. Then seventh one is, ಪರೋಕ್ಷ ತೆರಿಗೆ ಪದ್ಧತಿಯ ಗುಣ ದೋಷಗಳನ್ನು ಕುರಿತು ಚರ್ಚಿಸಿರಿ. Explain the merits and demerits of indirect taxation system. Eighth one is, ತೆರಿಗೆ ಸಾಮರ್ಥ್ಯವನ್ನು ನಿರ್ಧರಿಸುವ ಅಂಶಗಳನ್ನು ವಿವರಿಸಿರಿ. Explain determinants of taxable capacity. Yes, Ninth one is ಉತ್ಪಾದನೆ ಮತ್ತು ವಿತರಣೆ ಮೇಲೆ ತೆರಿಗೆ ಪರಿಣಾಮಗಳನ್ನು ವಿವರಿಸಿರಿ. Explain the about effects of taxation on production and distribution. Okay, next one is ಸಾರ್ವಜನಿಕ ವೆಚ್ಚದ ಪ್ರಕಾರಗಳನ್ನು ಕುರಿತು ಚರ್ಚಿಸಿರಿ ಅಂತೇಳಿ. Okay, so discuss on types of public expenditure. Next one is ಸಾರ್ವಜನಿಕ ವೆಚ್ಚದ ಹೆಚ್ಚಳಕ್ಕೆ ಕಾರಣವಾದ ಅಂಶಗಳನ್ನು ವಿವರಿಸಿರಿ. Explain causes for increase in public expenditure. Then 12th one is ಸಾರ್ವಜನಿಕ ವೆಚ್ಚದ ಪರಿಣಾಮಗಳನ್ನು ಕುರಿತು ಒಂದು ಸಮಗ್ರ ಟಿಪ್ಪಣಿ ಬರೆಯಿರಿ. Write a detailed note on effects of public expenditure. And ಸಾರ್ವಜನಿಕ ವೆಚ್ಚದ ಕುರಿತು ವೈಸ್ಮನ್ ಪಿಕಾಕ್ ಅವರ ಪರಿಭಾವನೆ ವಿವರಿಸಿ. Explain about Weismann Peacock's hypothesis. Okay, then chapter number 3, 10 marks questions. Question number 14, ಸಾರ್ವಜನಿಕ ಸಾಲದ ಉದ್ದೇಶಗಳನ್ನು ಕುರಿತು ವಿವರಿಸಿರಿ. Explain about objectives of public debt. And ಸಾರ್ವಜನಿಕ ಸಾಲದ ಪರಿಣಾಮಗಳನ್ನು ವಿವರಿಸಿರಿ. Explain effects of public debt. Okay, then 16th one, ಸಾರ್ವಜನಿಕ ಸಾಲದ ಮೂಲಗಳನ್ನು ಪರಿಶೀಲಿಸಿರಿ. Examine the sources of public debt. And 17th one is ಸಾರ್ವಜನಿಕ ಸಾಲ ಕುರಿತು ಕೇನ್ಸ್ ಅವರ ದೃಷ್ಟಿಕೋನವನ್ನು ಪರಾಮರ್ಶಿಸಿರಿ ಅಂಥೇಳಿ. Discuss about Keynesian view on public debt. And 18th one, ಸಾರ್ವಜನಿಕ ಸಾಲದ ಹೆಚ್ಚಳಕ್ಕೆ ಕಾರಣಗಳನ್ನು ಕುರಿತು ಚರ್ಚಿಸಿರಿ. Discuss on causes for increase in the public debt. Okay, and ಸಾರ್ವಜನಿಕ ಸಾಲವನ್ನು ಮರುಪಾವತಿಸುವ ವಿವಿಧ ವಿಧಾನಗಳನ್ನು ಕುರಿತು ವಿವರಿಸಿರಿ. Explain the methods of repayment of public debt ಅಂಥೇಳಿ. 20th one, ಸಾರ್ವಜನಿಕ ಸಾಲ ನಿರ್ವಹಣೆಯನ್ನು ಕುರಿತು ಚರ್ಚಿಸಿರಿ. Discuss on public debt management. Okay friends, chapter number 4, this is the last chapter, 10 marks questions. Question number 21st, ಕೊರತೆಯ ಪರಿಭಾವನೆಗಳನ್ನು ಕುರಿತು ಚರ್ಚಿಸಿರಿ. Discuss on concepts of deficit finance. 22nd is ಕೊರತೆ ಧನ ವಿನಿಯೋಗದ ಪಾತ್ರ ಮತ್ತು ದೋಷಗಳನ್ನು ಕುರಿತು ಚರ್ಚಿಸಿರಿ. Discuss on role of deficit finance and its defects. Okay, and then ಇಲ್ಲಿ ನೋಡಿ, ಒಂದು ನಿಮಗೆ ಈ ಥರ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಏನಪ್ಪ ಅಂತಂದರೆ ನೋಡಿ, first of all I will put forth you in English. Discuss the types of budget deficits, okay, and calculate fiscal deficit from the information given below. Okay, first question is, that is revenue receipts. Okay, revenue receipt, that is 64,950 crores. And number 2 is capital receipts in the form of recoveries of loans and other liabilities, that is 6,710 crores. Okay, and number 3 is total expenditure That is 1,15,310 crores. Okay, on this basis they stated that discuss the types. First of all, here for 7 marks, in this concern, okay, little bit, okay, earlier that is 7 marks. Okay, now not 7 marks, it is 5 marks. Okay, maybe because earlier is 15 marks question, that is I were brought it from earlier old question paper. ಹಳೆ ಪ್ರಶ್ನೆ ಪತ್ರಿಕೆಯಿಂದ ತೆಗೆದುಕೊಂಡಿದ್ರೆ 15 ಮಾರ್ಕ್ಸ್ ಇತ್ತು. ಅವಾಗ 7 ಅಂಕಗಳು, ಇದು ಯಾವ್ದು ಭಾಗ, ಟೈಪ್ಸ್ಗೆ 7 ಅಂಕಗಳು, ಕ್ಯಾಲ್ಕುಲೇಷನ್ ಭಾಗಕ್ಕೆ 8 ಅಂಕ ಇತ್ತು. ಆದರೆ ಈಗೇನಾಗಿದೆ, 10 ಅಂಕ ಇದೆ. ಸೊ ಹೀಗಾಗಿ ಏನಪ್ಪ ಅಂತಂದರೆ ಯಾವುದೋ ಟೈಪ್ಸ್ಗೆ 5 ಅಂಕಗಳು, ಕ್ಯಾಲ್ಕುಲೇಷನ್ ಭಾಗ ಏನಿದೆಯಲ್ಲ and calculate the physical deficit ಏನಿದೆಯಲ್ಲ ಇದಕ್ಕೆ 5 ಮಾರ್ಕ್ಸ್ ಕೊಡ್ತಕ್ಕಂಥದ್ದು. ಓಕೆ, ಕನ್ನಡದಲ್ಲಿ ಮುಂಗಡ ಪತ್ರದ ಕೊರತೆಯ ಪ್ರಕಾರಗಳನ್ನು ಚರ್ಚಿಸಿರಿ ಮತ್ತು ಕೆಳಗಿನ ಮಾಹಿತಿ ಆಧಾರದ ಮೇಲೆ ಏನು ಮಾಡೋದೈತ್ರಿ, ರಾಜ್ಯಾದಾಯ ಕೊರತೆಯನ್ನು ಕಂಡುಹಿಡಿಯಿರಿ ಅಂಥೇಳಿ. ಓಕೆ, ಸೊ ಕಂದಾಯ ಆದಾಯಗಳು ಎಷ್ಟು ರೀ, 64,950 ಕೋಟಿಗಳು. ಆಮೇಲೆ ಸಾಲ ಮರುಪಾವತಿ ಮತ್ತು ಇತರ ಹೊಣೆಗಾರಿಕೆಗಳ ಮರುಪಾವತಿಯಿಂದ ಬಂದಿರುವ ಆದಾಯಗಳು. ಓಕೆ, ಎಷ್ಟಪ್ಪ, ಅದು ರೂಪಾಯಿ 6,710 ಕೋಟಿಗಳು. ಆಮೇಲೆ ಒಟ್ಟು ಎಷ್ಟೈತ್ರಿ, 1,15,310 ಕೋಟಿ ರೂಪಾಯಿಗಳು ಇರ್ತಕ್ಕಂಥದ್ದನ್ನು ಗುರುತಿಸ್ತೇವೆ. Okay, so this is like very interesting. ಇಂಥ ಪ್ರಶ್ನೆಗಳಿಗೆ ನೀವು ಒಂದಿಷ್ಟು ಏನಪ್ಪ ಅಂತಂದರೆ ಉತ್ತರಗಳನ್ನು ಕೊಟ್ಟರೆ ನಿಮಗೆ ಪೂರ್ತಿ ಅಂಕಗಳು, ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಅಂಕಗಳನ್ನು ಕ್ಯಾಲ್ಕುಲೇಷನ್ ಭಾಗ ಇದ್ದಾಗ ಡಿಡಕ್ಷನ್ ಮಾಡ್ತಕ್ಕಂಥದ್ದು ಇರೋದಿಲ್ಲ. ಓಕೆ, ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು 1 ಅಂಕ, 5 ಅಂಕ ಮತ್ತು 10 ಅಂಕಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಬಹುಮುಖ್ಯವಾಗಿರ್ತಕ್ಕಂತಹ ಪ್ರಶ್ನೆಗಳನ್ನು ನೀವು ಬಹಳಷ್ಟು ದಿನಗಳಿಂದ ಕೇಳ್ತಾ ಇದ್ದೀರಿ. ಸೊ ನಿಮಗಾಗಿ ಪ್ರಸ್ತುತಪಡಿಸ್ತಾ ಇದ್ದೇನೆ. ಸೊ ಇನ್ನು ಮುಂದೆ ಬರ್ತಕ್ಕಂತಹ ಒಂದು ವಿಡಿಯೋನಲ್ಲಿ ಅಥವಾ ಎಪಿಸೋಡ್ನಲ್ಲಿ ನಾನು ಏನಪ್ಪ ಅಂತಂದ್ರೆ DSC 10 ಮತ್ತು DSC 11 ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇದ್ದೀನಿ. ಸೊ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಈ ಪ್ರಶ್ನೆಗಳನ್ನು ನಿಮಗೆ ಬಹಳಷ್ಟು ಪರಾಮರ್ಶನ ಮಾಡಿ ಈ ಸಂದರ್ಭದಲ್ಲಿ ನಾನು ಮೋಸ್ಟ್ ಒಂದು ಸೀನಿಯರ್ ಆಗಿರ್ತಕ್ಕಂಥ ಪ್ರೊಫೆಸರ್ಸ್ ಅವರ ಅಡ್ವೈಸ್ ಕೂಡ ತೆಗೆದುಕೊಂಡು, ಆಮೇಲೆ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಒಂದಿಷ್ಟು ಮುಂದಿಟ್ಟುಕೊಂಡು, ಆಮೇಲೆ ಒಂದಿಷ್ಟು ಈಗ ಸದ್ಯ ಪ್ರಸ್ತುತ ಇರತಕ್ಕಂತಹ ಒಂದು ವಿದ್ಯಮಾನಗಳನ್ನು ಗಣನೆಗೆ ತೆಗೆದುಕೊಂಡು ಪ್ರಶ್ನೆ ಪತ್ರಿಕೆಯನ್ನು, ಈ ಒಂದು ಮಾಡೆಲ್ ಪ್ರಶ್ನೆ ಪತ್ರಿಕೆ ಆಯಿತು, ಆಮೇಲೆ ಒಂದು ಅತಿ ಮಹತ್ವದಾಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಆಯಿತು, ನಿಮ್ಮ ಮುಂದಿಟ್ಟಿದ್ದೇನೆ. ಭಾಳಷ್ಟು ಜನ ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ತಾ ಇದ್ದಾರೆ, ಸರ್ ನೀವು ಕೊಡ್ತಕ್ಕಂತಹ ಪ್ರಶ್ನೆಗಳು ನಮಗೆ ಪರೀಕ್ಷೆಯಲ್ಲಿ ಬಹಳಷ್ಟು ಒಂದು ಸಹಾಯಕ್ಕೆ ಬರ್ತಾ ಇದೆ, ಹೀಗೆ ನೀವು ಕೊಡ್ತಾ ಇರಿ ಅಂಥೇಳಿ. ಸೊ ಇದೇ ಒಂದು ಉದ್ದೇಶಕ್ಕಾಗಿ ಏನಪ್ಪ ಅಂತ ನಿಮಗೆ ಈ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಕೊಡ್ತಾ ಇದ್ದೀನಿ. ಸುಮಾರು ಹಿಂದಿನ ಒಂದು ಪರೀಕ್ಷೆಯಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಏನಪ್ಪ ಅಂತಂದರೆ ಸಾಕಷ್ಟು ಅಂದರೆ ಮೋರ್ ದ್ಯಾನ್ 96, 97, 98 ಕೂಡ ಸ್ಕೋರನ್ನು ಮಾಡಿದ್ದಾರೆ. ಮ್ಯಾಥಮೆಟಿಕಲ್ ಎಕನಾಮಿಕ್ಸ್ನಲ್ಲಿ ಔಟ್ ಆಫ್ ಔಟ್ ಕೂಡ ಪಡೆದಿದ್ದಾರೆ. ಅಂದರೆ 100ಕ್ಕೆ 100 ಅಂಕಗಳನ್ನು, ಅಂದರೆ ಸೆಮಿಸ್ಟರ್ ಎಕ್ಸಾಮ್ನಲ್ಲಿ 60ಕ್ಕೆ 60 ಅಂಕಗಳನ್ನು ಅವರು ಪಡೆದಿದ್ದಾರೆ. ಸೊ ಹೀಗಾಗಿ ಏನಪ್ಪ ಅಂತಂತಂದರೆ ಒಂದಿಷ್ಟು ನೀವು ಪ್ರಾಕ್ಟೀಸ್ ಮಾಡಿದರೆ ತುಂಬ ಅಂಕಗಳನ್ನು, ಅಂದರೆ ಪೂರ್ಣ ಪ್ರಮಾಣದ ಅಂಕಗಳನ್ನು ಕೂಡ ಇದರಲ್ಲಿ ಕೂಡ ಪಡೀಲಿಕ್ಕೆ ನಿಮಗೆ ಸಾಧ್ಯ ಇದೆ ಅನ್ನುವಂಥ ವಿಷಯವನ್ನು ತಮ್ಮ ಗಮನಕ್ಕೆ ತರುತ್ತಾ, ಇದಕ್ಕೆ ಬೇಕಾಗಿರ್ತಕ್ಕಂತಹ ಪೂರಕವಾಗಿರ್ತಕ್ಕಂಥ ಒಂದು ಅಧ್ಯಯನ ಸಾಮಗ್ರಿಗಳನ್ನು ಕರ್ನಾಟಕದಾದ್ಯಂತ ಬಹಳಷ್ಟು ಜನ ವಿದ್ಯಾರ್ಥಿಗಳು ಇಲ್ಲಿ ನನ್ನಿಂದ ಕೇಳ್ತಾ ಇದ್ದೀರಿ, ಸರ್ ನಮಗೆ ಸ್ಟಡಿ ಮಟೀರಿಯಲ್ ಬೇಕಾಗಿದೆ ಕಳಿಸ್ಕೊಡಿ ಅಂಥೇಳಿ. ಸೊ ಅದಕ್ಕಾಗಿ ಏನಪ್ಪ ಅಂತಂತಂದರೆ ನಿಮಗೆ ಸ್ಟಡಿ ಮಟೀರಿಯಲ್ ಈಗ DSC 9 ಇದೆ, ಯಾವುದು ಸಾರ್ವಜನಿಕ ಅರ್ಥಶಾಸ್ತ್ರ, public economics. Right now it is available in only Kannada, okay, language. Okay, ಕನ್ನಡದಲ್ಲಿ ಸದ್ಯದಲ್ಲಿ ಕನ್ನಡದಲ್ಲಿ ಸಿಗ್ತಾ ಇದೆ. So I hope it will be available in future, that is in English. Okay, and also next DSC 10 also available, that is Abhiruddhi Arthashastra, development economics, DSC 10 also available. And also ಭಾರತೀಯ ಬ್ಯಾಂಕೋದ್ಯಮ ಮತ್ತು ಹಣಕಾಸು, Indian banking and finance, DSC 11 also available. ಇದು ಕೂಡ ಸಿಗ್ತಾ ಇದೆ. ಅತ್ಯಂತ ರೀಸನೇಬಲ್ ಒಂದು ಬೆಲೆಗೆ ನಿಮಗೆ ಸಿಗ್ತಾ ಇದೆ. ಓನ್ಲಿ ರೀಸನೇಬಲ್ ರೇಟ್ಸ್, ನಿಮಗೆ ಪ್ರಿಂಟ್ ಚಾರ್ಜ್ ಮಾತ್ರ ಪಡ್ಕೊಂಡು, ಪ್ರಿಂಟ್ ಚಾರ್ಜು ಮತ್ತು ಪೋಸ್ಟೇಜ್ ಮಾತ್ರ ಪಡ್ಕೊಂಡು ಏನಪ್ಪ ಅಂತಂದರೆ ಇದನ್ನು ಕಳಿಸ್ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀನಿ. ಯಾಕಂತಂದರೆ ಇದು ಅಂದರೆ ಕೆಲವೊಂದು ಬುಕ್ಸು ಸರಿಯಾಗಿ ಸಿಗ್ತಾ ಇಲ್ಲ ವಿದ್ಯಾರ್ಥಿಗಳಿಗೆ. ಆ ಕಾರಣಕ್ಕಾಗಿ ಈ ಒಂದು ಸ್ಟಡಿ ಮಟೀರಿಯಲ್ನ ಪೂರೈಕೆ ಮಾಡ್ತಕ್ಕಂಥದ್ದು, ವಿದ್ಯಾರ್ಥಿಗಳ ಕೋರಿಕೆ ಮೇರೆಗೆ ಮಾಡ್ತಕ್ಕಂಥದ್ದು ಮಾಡ್ತಾಯಿದ್ದೀವಿ. ಸೊ ನಿಮಗೇನಾದರೂ ಈ ಒಂದು ಪತ್ರಿಕೆಗಳ ಅಧ್ಯಯನ ಸಾಮಗ್ರಿಗಳು ಬೇಕು ಅಂತಂತಂದರೆ ನೀವೇನಪ್ಪ ಅಂತಂತಂದರೆ ಯಾವುದೋ ಮಟೀರಿಯಲ್, ಸ್ಟಡಿ ಮಟೀರಿಯಲ್ ಆಗಿರ್ಬೋದು, ಬುಕ್ ಕೂಡ ಇದೆ, ಅದು BA 1ಕ್ಕೆ ಬುಕ್ ಇದೆ, ಅದು ಓನ್ಲಿ ಫಾರ್ ಎಕನಾಮಿಕ್ಸ್. ಬಹಳಷ್ಟು ಜನ ವಿದ್ಯಾರ್ಥಿಗಳು ಕರೆ ಮಾಡಿ ಕೇಳ್ತಾ ಇದ್ದೀರಿ, ಸರ್ ನಮಗೆ ಹಿಸ್ಟ್ರಿ ಬೇಕಾಗಿತ್ತು, ಪೊಲಿಟಿಕಲ್ ಸೈನ್ಸ್ ಬೇಕಾಗಿತ್ತು, ಅಥವಾ ಮತ್ತೊಂದು BComದು ಕೂಡ ಕೇಳ್ತಾ ಇದ್ದೀರಿ. So friends, as being as economics lecturer, I can only prepare the economics subject related study content and books. Okay, ಅದನ್ನು ಮಾತ್ರ ನಾನು ಮಾಡಲಿಕ್ಕೆ ಶಕ್ಯ ಇದೆ ಈ ಸದ್ಯದಲ್ಲಿ. ಸೊ ಆ ವಿಷಯ ಅಂದರೆ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಯಾವುದೇ ಪತ್ರಿಕೆ ನಿಮಗೆ ಬೇಕಾ ಅಂತಂತಂದರೆ ನನ್ನನ್ನು ಸಂಪರ್ಕಿಸಬಹುದು. ಸೊ ನೀವೇನಪ್ಪ ಅಂತಂತಂದರೆ ಇಲ್ಲಿ ನನ್ನ ವಾಟ್ಸಪ್ ಸಂಖ್ಯೆ ಆಗಿರ್ತಕ್ಕಂಥ 9964791356ಗೆ ನಿಮ್ಮ ಪೂರ್ತಿಯಾಗಿರ್ತಕ್ಕಂಥ ಹೆಸರು ಮತ್ತು ಪಿನ್ ಕೋಡನ್ನು ಕಳಿಸಿಕೊಟ್ರೆ ನಾನು ಅದರ ಬೆಲೆಯನ್ನು ನಿಮ್ಗೆ ಹೇಳ್ತೀನಿ. ಆ ಬೆಲೆಯನ್ನು ಏನಪ್ಪ ಅಂತಂದರೆ ನೀವು ಫೋನ್ಪೇ ಅಥವಾ ಗೂಗಲ್ ಪೇ ಇದೇ ನಂಬರ್ಗೆ ಮಾಡೋದ್ರ ಮೂಲಕ ಏನಪ್ಪ ಅಂತಂದರೆ ನಿಮ್ಗೆ ಬೇಕಾಗಿರ್ತಕ್ಕಂಥ ಅಧ್ಯಯನ ಸಾಮಗ್ರಿಗಳನ್ನು ನೀವು ಪಡ್ಕೊಳ್ಬೋದಾಗಿದೆ ಅಂತಕ್ಕಂಥದ್ದು ತಿಳಿಸ್ತಕ್ಕಂಥದ್ದು. ಆತ್ಮೀಯರೇ, ಈ ವಿಡಿಯೋವನ್ನು ನೋಡಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳು. Thanks for watching and I wish you all the best for upcoming examination. Thank you one and all.